ಹಾಯ್ ಫ್ರೆಂಡ್ಸ್, ನಮ್ಮ ಮಾಮ ಇವತ್ತು ಅಲ್ಲ, ನಮ್ಮ ಅಮ್ಮ ಇವತ್ತು ಇಲ್ಲಿ ನಾನು ಆಸ್ಪತ್ರೆಗೆ ಹೋಗಿದ್ದೆ.
ನಾನು ನಾನು ಹೋಗಿದ್ದೆ.
ಅಲ್ಲಿಂದ ಎಕ್ಸಸೈಸ್ ಮಾಡಿ ಶಾಲೆಗೆ ಹೋಗಿದೆ. ಹೋಗಿ ಅಲ್ಲಿ ಬಂದು ಮತ್ತೆ ಊಟ ಮಾಡಿ ತಿಂಡಿ ತಿಂದು.
ಇದು ನನ್ನ ಇದು ನನ್ನ ತಂಗಿ, ಪಿರ್ಕಿ ತಂಗಿ. ಇದು ನನ್ನ ಇದು ನನ್ನ ಪಿರ್ಕಿ ತಂಗಿ, ಪಿರ್ಕಿಸ್
ಇದು ನನ್ನ ಇದು ನನ್ನ ಪೀಕಿ ತಂಗಿ, ಪೀಕಿ ತಂಗಿಗೆ
ಪ್ರೀತಿ ಪ್ರೀತಿಯ ತಂಗಿ. ಹಾಂ, ಸ್ಟಾರ್ಟ್ ಮಾಡಿ. ಹಾಯ್ ಫ್ರೆಂಡ್ಸ್, ಈಗ ಲಾಲಿಪಾಪ್ ತಿಂತಾ ಇದ್ದೀನಿ.
ಲಾಲಿಪಾಪ್ ತಿಂತಾ ಇದ್ದಾನೆ.
ಹ್ಞೂ, ಈಗ ಹೇಳು, ಮಾತಾಡು.
ನನಗೂ ಸಹ ಇಲ್ವಾ ಲಾಲಿಪಾಪು?
ನಿಂಗೆ ಉಂಟಲ್ಲ,
ಇಲ್ಲ. ಮತ್ತೆ ಯಾಕೆ
ವೀಡಿಯೋದಲ್ಲಿ ಬರ್ತದೆ, ವೀಡಿಯೋದಲ್ಲಿ ಚಂದ ಹೋಗ್ತದೆ. ಹೀಗೆ ಹೇಳು,
ನನಗೆ ಎಂತಕ್ಕೆ?
ಹೇಳು ಹೇಳು ವಿಡಿಯೋ. ಹಾಯ್ ಫ್ರೆಂಡ್ಸ್, ವೀಡಿಯೋದಲ್ಲೆಲ್ಲ ಬರಬಾರ್ದು.
ಹಾಯ್ ಫ್ರೆಂಡ್ಸ್,
ನನಗೆ ಈಗ ಅನ್ಯಾಯ ಮಾಡಿದ್ದಾರೆ
ನನಗೀಗ ಅನ್ಯಾಯ ಮಾಡಿದರೆ ಕೆಲವರು
ಕೆಲವರು. ಹಾಗೆ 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 ಹೊಡಿಬಾರ್ದು. ಹಾಂ, ನನಗೆ ಇದು ಕೊಟ್ಟಿದ್ದಾರೆ, ತೋರಿಸು.
ನಮಗೆ ಇದು ಕೊಟ್ಟಿದ್ದರು ಶಿಕ್ಷಕ.
ಸಿಂಪಲ್ ಚಾಕ್ಲೇಟ್ ತೋರಿಸು, ಸಿಂಪಲ್ ಚಾಕ್ಲೇಟ್ ಕ್ಯಾಮರಕ್ಕೆ ತೋರಿಸು. ಹಾಂ, ಕ್ಯಾಮರಕ್ಕೆ ತೋರಿಸು. ಹೀಗೆ ಹೀಗೆ ಮಾಡಿ ತೋರಿಸು, ಹೀಗೆ ಮಾಡಿ ತೋರಿಸು.
ಇಲ್ಲ ಇಲ್ಲ,
ನನಗೆ ಇಂಥ ಸಣ್ಣ ಚಾಕ್ಲೇಟು,
ಇಂಥ ಸಣ್ಣ ಚಾಕ್ಲೇಟ್
ಆದರೆ ನನ್ನ ತಂಗಿಗೆ ಮೋಕ್ಷನಿಗೆ ನೋಡಿ ಹೇಳು, ಒಳ್ಳೆ ಚಾಕ್ಲೇಟ್ ಕೊಟ್ಟಿದ್ದಾರೆ.
ನನ್ನ ಒಳ್ಳೆ ಚಾಕ್ಲೇಟ್ ಕೊಟ್ಟಿದ್ದಾರೆ.
ನೋಡಿ ಎಷ್ಟು ದೊಡ್ಡ ಚಾಕ್ಲೇಟು. ತಪ್ಪು ಮಾಡ್ತಾ ಇದ್ದಾರೆ ಇವರೆಲ್ಲ ದೊಡ್ಡವರು. ಹೇಳು, ಹೇಗೆ ಹೇಳಿ ನೋಡು. ಈಗ ನಂಗೆ.
ಕಂದ ಹುಡುಗಾಕೆ ನಿಮಗೆ ಟಾಸ ಸಾಕಬೇಕು ಅಂತ ಕನ್ನಕ್ಕ ಹಾಕೊಂಡು ನೋಟಾಗಿ ಅಂದದ ಸೆಬ್ಬಯಾಗಿ ಬೆಂಗಳೂರು ಬಸ್ ಹತ್ತಾಗೆ ಇಟ್ಟದಿ ಡ್ಯಾನ್ಸ್ ಹೋಗಾಗೆ ನಮ್ಮ ಅನಿಸಿ ನಿಮ್ಮ ಅನಿಸಿಬೇಕು ಅಂದಾಗೆ ನಮ್ಮ ಅನಿಸಿ ನಿಮ್ಮ ಅನಿಸಿಬೇಕು ಅಂದಾಗೆ. ಸೂಪರ್ ಸೂಪರ್.